ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ, ಈ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತ ಆತ್ಮಗಳ ಕಾರ್ಯಾಚರಣೆ ಏನಿದೆ, ಆ ಕಾರ್ಯಾಚರಣೆಗೆ ಸಂಬಂಧಪಟ್ಟಂತೆ ಈ ವಿಡಿಯೋದ ವಿಷಯ ಇದೆ. ಆ ಒಂದು ಸೂಕ್ಷ್ಮ ಲೋಕದ ಆತ್ಮಗಳ ವಿಷಯಕ್ಕೂ ನಮ್ಮ ಮನುಷ್ಯನ ಜೀವನಕ್ಕೂ ಏನ್ ಸಂಬಂಧ ಅಂತ ಪ್ರಶ್ನೆ ಮಾಡ್ತೀರಾ? ಈ ಪ್ರಶ್ನೆ ಮಾಡ್ತಕ್ಕಂಥದ್ದು ಸಹಜವಾದದ್ದೇ. ಆದ್ರೆ ಇಲ್ಲಿರ್ತಕ್ಕಂಥದ್ದು ಮನುಷ್ಯನಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯನೇ. ಯಾವೊಬ್ಬ ಮನುಷ್ಯ, ಯಾವುದೇ ಧರ್ಮ ಆಗಿರ್ಬೋದು, ಯಾವುದೇ ಸಮಾಜಕ್ಕೆ ಸೇರಿದಂಥ ಮನುಷ್ಯ, ಯಾವುದೇ ಒಬ್ಬ ಮುಖ್ಯಸ್ಥ ಆಗಿರ್ಬೋದು, ಯಾವೊಂದು ಕಾರ್ಯವೈಖರಿಯನ್ನ ಮಾಡಲು ಮುಂದಾಗಿರ್ತಾನೆ, ಅದರಲ್ಲಿ ಸಕಾರಾತ್ಮಕ ಕಾರ್ಯ ಮಾಡ್ಲಿಕ್ಕೂ ಮುಂದಾಗಿರ್ತಕ್ಕಂಥ ವ್ಯಕ್ತಿಗಳನ್ನ, ಹಾಗೆಯೇ ನಕಾರಾತ್ಮಕ ಕಾರ್ಯವನ್ನ ಮಾಡ್ಲಿಕ್ಕೆ ಮುಂದಾಗಿರ್ತಕ್ಕ ವ್ಯಕ್ತಿಗಳನ್ನ, ಎರಡು ರೀತಿಯಾದಂಥ ವ್ಯಕ್ತಿಗಳನ್ನ ಸಮೂಹದಲ್ಲಿ ಅದರಲ್ಲಿ ಮುಖ್ಯಸ್ಥ ಅಥವಾ ಮುಖ್ಯ ವಾಹಿನಿಯಲ್ಲಿ ಅಥವಾ ಮುಖ್ಯ ಕಾರ್ಯವನ್ನ ಮಾಡ್ತಿರ್ತಕ್ಕಂತಹ ಮನುಷ್ಯನನ್ನ ನಷ್ಟಗೊಳಿಸುವಲ್ಲಿ ಸೂಕ್ಷ್ಮ ಲೋಕದ ಪಾತ್ರ ಇದೆಯಾ? ಸೂಕ್ಷ್ಮ ಲೋಕದ ಆತ್ಮಗಳೇನಿದ್ದಾವೆ ಅವುಗಳ ಪಾತ್ರ ಇದೆಯಾ ಅನ್ನೋದಾದ್ರೆ ಈ ವಿಡಿಯೋದಲ್ಲಿ ಹೇಗೆ ಹೇಗೆ ಇರುತ್ತೆ ಅನ್ನೋದನ್ನ ನೋಡೋಣ. ಹೌದು ಎಂಬತಕ್ಕಂಥದ್ದು ಸತ್ಯ. ಒಂದು ಮನುಷ್ಯನನ್ನ ನಷ್ಟಗೊಳಿಸುವ ವಿಧಾನಕ್ಕೆ ಅದು ಮುಖ್ಯ ಕಾರ್ಯವನ್ನ ಮಾಡ್ತಾ ಇದ್ರೆ, ಈಗ ಹೇಗೆ ಯಾರಾದ್ರೂ ದುಷ್ಟ ಕಾರ್ಯಗಳನ್ನ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಅವರ ಪಾಪಗಳೇ ಅವರನ್ನ ಕೊಲ್ತಾವೆ. ಅಂದ್ರೆ ಧಾರ್ಮಿಕ ನಿಯಮಗಳು, ಇಲ್ಲಿ ಧಾರ್ಮಿಕ ನಿಯಮಗಳು ಯಾವುದು? ಯಾವೊಂದು ಧರ್ಮದಿಂದ ಕಾರ್ಯವನ್ನು ಮಾಡ್ತಿರ್ತಕ್ಕಂತಹ ಸಂದರ್ಭದಲ್ಲಿ ಆ ಧರ್ಮದಿಂದ ಬದುಕ್ತಕ್ಕಂಥ ಜೀವಕ್ಕೆ ಹಾನಿ ಬರೋದಿಲ್ಲ, ಬದಲಿಗೆ ಕಷ್ಟಗಳು ಬರುತ್ತೆ. ಆದ್ರೆ ಅಧರ್ಮದಿಂದ ಬದುಕ್ತಕ್ಕಂತಹ ಜೀವಕ್ಕೆ ಪೂರ್ವಜನ್ಮದಲ್ಲಿ ಶುಭ ಕರ್ಮಗಳನ್ನ ಮಾಡಿದ್ರೆ ಶುಭ ಕರ್ಮಗಳನ್ನ ಅನುಭವಿಸಲು ಎಂಬತ್ತು ವರ್ಷ ತಂದಿದ್ದ ಅಂದ್ರೆ, ಈ ಜನ್ಮದಲ್ಲಿ ನಕಾರಾತ್ಮಕ ಕಾರ್ಯಗಳನ್ನ ಅಧರ್ಮ ಕಾರ್ಯಗಳನ್ನ ಮಾಡ್ತಾ ಇದ್ರೆ ನಲವತ್ತು ವರ್ಷ ಶುಭ ಕರ್ಮಗಳು, ಇನ್ನು ಉಳಿದಂತ ನಲವತ್ತು ವರ್ಷದ ಶುಭ ಕರ್ಮಗಳನ್ನೇ ಏನು ಅನುಭವಿಸ್ಬೇಕಿತ್ತೋ ಅದನ್ನ ಕಡಿತಗೊಳಿಸಲಾಗುತ್ತೆ. ಬದಲಿಗೆ ನಕಾರಾತ್ಮಕ ಆತ್ಮಗಳೇ ಆ ಮನುಷ್ಯನನ್ನ ಕೊಲ್ಲುತ್ತವೆ. ಅಧರ್ಮದ ಕಾರಣವನ್ನ ಮಾಡ್ಕೊಂಡಿರೋ ಕಾರಣ ಅಧರ್ಮ ಕಾರ್ಯವನ್ನ ಮಾಡ್ಲಿಕ್ಕೆ ಸಹಕಾರವನ್ನು ಕೂಡ ಕೊಡ್ತಾವೆ. ಯಾವಾಗ ಜೀವಾತ್ಮ ದೇಹದಲ್ಲಿದ್ದು ಆ ಅಧರ್ಮದ ಕಾರ್ಯವನ್ನ ಸ್ವೀಕರಿಸಿ ಅಧರ್ಮ ಕಾರ್ಯಗಳಲ್ಲಿ ಸಂತೋಷವನ್ನ ಪಡುತ್ತಾ, ಅಧರ್ಮದ ಕಾರ್ಯಗಳು ಯಾವುದು? ಯಾರ್ದಾದ್ರೂ ಯಾರ್ದಾದ್ರೂ ಜೀವಕ್ಕೆ ಹಾನಿ ಮಾಡೋದು, ಮಾನ ಹಾನಿ ಮಾಡೋದು, ಯಾರ್ದಾದ್ರೂ ಹಸು ಹಸುವಿನ ಅಂದ್ರೆ ಹೊಟ್ಟೆ ಆಹಾರ, ಆಹಾರಕ್ಕೆ ಸಂಬಂಧಪಟ್ಟಂತೆ ಆ ಆಹಾರವನ್ನು ಕಿತ್ಕೊಂಡು ಆ ಸಂತೋಷವನ್ನು ಪಡ್ತಕ್ಕಂಥದ್ದು, ಆ ಒಂದು ದೇಹಕ್ಕೆ ತೊಂದರೆ ಶೋಷಣೆಯನ್ನ ಮಾಡಿ ಸಂತೋಷವನ್ನು ಪಡ್ತಕ್ಕಂಥದ್ದು, ಈ ತರದ ಕಾರ್ಯಗಳನ್ನ ಯಾರು ಮಾಡ್ತಾರೆ ಅವರು ಒಂದು ಎಂಬತ್ತು ವರ್ಷ ಸುಖ ಜೀವನವನ್ನು ಮಾಡ್ಬೇಕು ಭೂಮಿ ಮೇಲೆ, ಜೊತೆ ಕಷ್ಟ ಕಾರ್ಪಣ್ಯಗಳಿರ್ತವೆ ತಪ್ಪುಗಳನುಸಾರವಾಗಿ. ಆದ್ರೂ ಕೂಡ ಒಂದು ಎಂಬತ್ತು ವರ್ಷದ ಆಯಸ್ಸಿತ್ತು, ನೂರು ವರ್ಷದ ಆಯಸ್ಸಿತ್ತು.
ಈ ಸಂದರ್ಭದಲ್ಲಿ ನಲವತ್ತು ವರ್ಷ ಕೆಟ್ಟ ಕಾರ್ಯಗಳನ್ನ ಮಾಡಲು ಪ್ರೇರಣೆಯನ್ನು ಸಿಕ್ಕಿರುತ್ತೆ. ಅದನ್ನು ಸ್ವೀಕರಿಸಿ ಅದರಲ್ಲಿ ಸಂತೋಷವನ್ನ, ಅನುಕೂಲವನ್ನ, ಹಾ ನಾನು ಸಖತ್ತಾಗಿದ್ದೆ, ನಾನು ಹಣ ಸಂಪಾದನೆ ಮಾಡಿದೆ, ಜನ ಸಂಪಾದನೆ ಮಾಡಿದೆ, ಬಲ ಸಂಪಾದನೆ ಮಾಡಿದೆ ಎಂಬತಕ್ಕಂಥ ಭಾವದಲ್ಲಿ ಸುಳ್ಳು ಸಂತೋಷವನ್ನು ಏನು ಹೊಂದುತ್ತಾನೆ, ಆ ಕಾರಣಕ್ಕೆ ಆ ಮನುಷ್ಯನ ಉಳಿದಂತ ಜೀವನ ನಷ್ಟಗೊಳಿಸ್ತಾವೆ. ಅದು ಧರ್ಮದಲ್ಲಿ ಇರ್ತಕ್ಕಂಥ ಒಂದು ಕಾಂಟ್ರಾಕ್ಟ್, ಒಂದು ಅಲ್ಲಿರ್ತಕ್ಕಂಥ ನಿರ್ಬಂಧ ಮತ್ತು ನಿರ್ ನಿರ್ದೇಶನಗಳು ಬರೋದಿಲ್ಲ, ನಿರ್ಬಂಧ ಮತ್ತೆ ಹಾಗೆ ಕಾನೂನಿನ ಅನ್ವಯ ಇರ್ತಕ್ಕಂಥ ನಿಯಮ. ದುಷ್ಟ ಕಾರ್ಯಗಳನ್ನ ಮಾಡ್ಲಿಕ್ಕೆ ಪ್ರೇರಣೆ ಮಾತ್ರ ಕೊಡ್ತಾವೆ, ಎಲ್ಲೇ ಆಗಿರ್ಬೋದು, ಯಾವುದೇ ಆತ್ಮಗಳಾಗಿರ್ಬೋದು. ಆದ್ರೆ ಬಲವಂತವಾಗಿ ಮೊದಲನೇ ಕಾರ್ಯವನ್ನ, ಆ ದುಷ್ಟ ಕಾರ್ಯವನ್ನ ಮಾಡಿಸೋದೇ ಇಲ್ಲ. ನೀವು ಎಲ್ಲಿಂದ ಎಲ್ಲಿಗೋದ್ರೂ ಅಷ್ಟೇ. ಏಕೆಂದ್ರೆ ಈ ಲೋಕ ನಡೀತಾ ಇದೆ ಅಂದ್ರೆ ಭಗವಂತ ಇದ್ದಾನೆ, ಭಗವಂತ ಇದ್ದು ಕಾರ್ಯವನ್ನು ಮಾಡಿಸ್ತಾ ಇದ್ದಾನೆ ಅಂದ್ರೆ ಅನ್ಯಾಯದ ಕಾರ್ಯಗಳು ನಡೀಲಿಕ್ಕೆ ಸಾಧ್ಯ ಇಲ್ಲ. ಒಂದು ನಿಯಮ ಇದೆ, ಸೂಕ್ಷ್ಮ ಲೋಕದ ನಿಯಮ. ಯಾವುದು? ಆತ್ಮಗಳು ಏನ್ ಇರ್ತಾವೆ, ಆ ಆತ್ಮಗಳು ಒಬ್ಬ ಮನುಷ್ಯನನ್ನ ತೊಂದರೆ ಕೊಟ್ಟು ಕೆಟ್ಟ ಕಾರ್ಯವನ್ನ ಮಾಡಿಸಿ ಹಾನಿಗೆ ಒಳಪಡಿಸ್ಬೇಕು ಅಂದ್ರೆ ಮೊದಲು ಪ್ರೇರಣೆಯನ್ನ ಕೊಡಬೇಕು, ಬಲವಂತದಿಂದ ನಡೆಸ್ತಕ್ಕಂಥದ್ದಿಲ್ಲ. ಅದಕ್ಕೆ ಬಲವಂತದಿಂದ ನಡೆಸ್ತಕ್ಕಂಥದ್ದಾದ್ರೆ ಇಲ್ಲಿ ಕೋಟಿ ಕೋಟಿ ಜನ ಇದ್ದಾರೆ, ಯಾರು ಉಳಿತಿರ್ಲಿ. ಮೊದಲು ಪ್ರೇರಣೆಯನ್ನ ಕೊಡ್ತಕ್ಕಂಥದ್ದು ಯಾವುದಾದ್ರೂ, ಯಾವುದೇ ಆತ್ಮಗಳಾದ್ರೂ ಆ ಪ್ರೇರಣೆಯನ್ನ ಯಾವೊಂದು ಜೀವಾತ್ಮ ಸ್ವೀಕರಿಸಿ ಆ ತಪ್ಪನ್ನ ಸ್ವೀಕರಿಸಿ ಕಾರ್ಯವನ್ನ ಮಾಡುತ್ತೆ, ಆಗ ಮಾತ್ರ ಅದು ಅಧರ್ಮ ಮಾಡಿದಂತೆ. ಅಧರ್ಮ ಮಾಡಿದ್ಮೇಲೆ ಮುಗೀತು. ಆ ಅಧರ್ಮ ಮಾಡಿದಂತಹ ಜೀವಾತ್ಮ ಏನಿದೆ ದುಷ್ಟ ಆತ್ಮಗಳ ಗುಂಪಿಗೆ ಯಾವುದೇ ಸಮಸ್ಯೆ ಇಲ್ಲದೆ ಅನಾಯಾಸವಾಗಿ ಸೇರ್ಪಡುತ್ತೆ. ಆ ಕಾರಣಕ್ಕೆ ದುಷ್ಟ ಕಾರ್ಯಗಳಲ್ಲಿ ಪ್ರೇರಣೆಯನ್ನ ಕೊಟ್ಟಂತೆ ಕೊಟ್ಟಂತೆ ಅದನ್ನು ಸ್ವೀಕರಿಸಿ ಸ್ವೀಕರಿಸಿ ಹಾನಿಕಾರಕ ಕಾರ್ಯವನ್ನ ಮಾಡುತ್ತೆ. ಆಗ ಆ ಒಂದು ಜೀವಾತ್ಮ ನಷ್ಟವನ್ನು ಹೊಂದುತ್ತೆ, ದುಷ್ಟಶಕ್ತಿಗಳು ನಷ್ಟವನ್ನು ಮಾಡ್ತಾರೆ. ಇದು ಇರ್ತಕ್ಕಂಥ ಆಂತರಿಕ ನಿಯಮ, ಆಂತರಿಕವಾದಂತಹ ಷರತ್ತುಗಳು. ಯಾರಿಗೂ ತೊಂದರೆ ಕೊಡಬಾರ್ದು ಎಂಬ ನಿಯಮ, ಆದ್ರೆ ಪ್ರೇರಣೆ ಕೊಡ್ತಾ ಸ್ವೀಕರಿಸಿದವರಿಗೆ ಹಾನಿ ಮಾಡ್ತಾ. ಆಗ ಆಯಸ್ಸು ನೂರು ವರ್ಷ ಇದ್ರು ಐವತ್ತು ವರ್ಷಕ್ಕೆ ಮುಕ್ತಾಯ ಮನುಷ್ಯನದು. ಹೀಗಿದ್ದು ಕೂಡ ಎಷ್ಟೆಷ್ಟು ಲೋಕದಲ್ಲಿ ಈ ಮುಖ್ಯಸ್ಥ ದೇಹಗಳಿರ್ತಾವೆ, ಅದು ಒಂದು ಗ್ರಾಮಕ್ಕೆ ಸಂಬಂಧಪಟ್ಟಂತೆ, ನಗರ ಪಟ್ಟಣ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ, ಸಾಮಾಜಿಕ ಕಾರ್ಯ, ಧಾರ್ಮಿಕ ಕಾರ್ಯ, ಆರ್ಥಿಕ ಚಟುವಟಿಕೆ, ರಾಜಕೀಯ ಕಾರ್ಯ, ಬಿಸ್ನೆಸ್ ವಿಭಾಗ, ಕ್ರೀಡಾರಂಗ, ಚಿತ್ರರಂಗ, ಯಾವುದೇ ಒಂದು ಸಾಹಿತ್ಯ ಇತ್ಯಾದಿ ಯಾವುದೇ ರಂಗದಲ್ಲೂ ಯಾವುದೇ ಕ್ಷೇತ್ರದಲ್ಲಿ ಯಾವುದೇ ಧರ್ಮದವರು ನಾಯಕ ಸ್ಥಾನದಲ್ಲಿದ್ದಾಗ ಆ ಸಂದರ್ಭದಲ್ಲಿ ಕಲುಷಿತ ವಾತಾವರಣ ಏನಾದ್ರೂ ನಿರ್ಮಾಣ ಆದ್ರೆ ಅವರಿಂದ ಆಗೇನಾಗುತ್ತೆ, ಆ ದೇಹದ ನಷ್ಟಗೊಳಿಸುವಿಕೆಗೆ ಸೂಕ್ಷ್ಮ ಲೋಕದ ಕಾರ್ಯಗಳು ಅವಶ್ಯವಾಗಿ ನಡೀತಾವೆ.
ಸೂಕ್ಷ್ಮ ಲೋಕದ ಕಾರ್ಯಗಳ ಕಾರಣದಿಂದ ಆ ಮನುಷ್ಯ ಎಲ್ಲೇ ಹೇಗೆ ಯಾವ ರೀತಿಯಲ್ಲಿ ಇದ್ದಂತಹ ಪಕ್ಷದಲ್ಲೂ ಕೂಡ ನಷ್ಟವನ್ನ ಹೊಂದುತ್ತಾನೆ. ಕಾರಣ, ಈಗ ಆ ಮನುಷ್ಯನ ನಷ್ಟವನ್ನ ಮಾಡ್ಬೇಕಂದ್ರೆ ಅವನಿಗೆ ಗುರುತು ಪರಿಚಯ ಇರ್ತಕ್ಕಂಥವರೇ ಶತ್ರುಗಳಾಗ್ಬೇಕು. ಗೊತ್ತಿಲ್ಲದಂತಹ ಜನಗಳು ಶತ್ರುವಾದ್ರೂ ಕೂಡ ಆ ಶತ್ರುತ್ವ ಎಂಬತಕ್ಕಂಥದ್ದು ಮೇರೆ ಮೀರ್ಬೇಕು. ಈ ಗೊತ್ತಿರ್ತಕ್ಕಂಥ ಜನಗಳು ಅಷ್ಟರ ಮಟ್ಟಿಗೆ ಶತ್ರುಗಳಾಗ್ತಾರೆ ಅಂದ್ರೆ ಅದಕ್ಕೆ ಸಮಯ, ಅವಧಿ, ಘಟನೆ ನಡೀತೆ. ಘಟನೆ ನಡಿಬೇಕಂದ್ರೆ ಅಲ್ಲಿ ಪಿತೂರಿ ಅಥವಾ ಸಮಸ್ಯೆಗಳು, ವಿಷಯಗಳು ಎಂಬತಕ್ಕಂಥದ್ದು ನಡಿಬೇಕು. ವಿಷಯಗಳು ನಡೆದ್ರೆ ಅದರಲ್ಲಿ ವಿರೋಧಾಭಾಸ ಇಬ್ಬರಲ್ಲೂ ಕೂಡ ಪ್ರತಿಸ್ಪರ್ಧಿಗಳಲ್ಲಿ ಉಂಟಾಗ್ಬೇಕು. ಅಂದ್ರೆ ಘಟನೆಗಳೇ ನಡೆಯೋದಕ್ಕೂ ವಿರೋಧಾಭಾಸ ಉಂಟಾಗೋದಕ್ಕೂ ಶತ್ರುತ್ವ ಉಂಟಾಗೋದಕ್ಕೂ ಪ್ರೇರಣೆಯನ್ನ ಕೊಡ್ತಕ್ಕಂಥವೇ ಸೂಕ್ಷ್ಮ ಲೋಕದ ಆತ್ಮಗಳು. ಈಗ ಎಲ್ಲಿಂದ ಎಲ್ಲಿವರೆಗೆ ನೀವು ಮನುಷ್ಯನನ್ನ ಅಕಾಲ ಸ್ಥಿತಿಗೆ, ಯಾರ್ಯಾರು ಸಾಧು ಸಂತರು ಹೋಗ್ತಾರೆ, ರೌಡಿಗಳು ಸತ್ತು ಹೋಗ್ತಾರೆ, ಸಮಾಜಮುಖಿಗಳು ಹೋಗ್ತಾರೆ, ರಾಜಕೀಯದವರು, ಎಷ್ಟು ಜನ ಹೇಗೆ ನಿಗೂಢವಾಗಿ ಸಾಯ್ತಾರೆ, ಎಷ್ಟೆಷ್ಟು ಜನರು ಯಾವ್ಯಾವ್ದೋ ರೀತಿಯಲ್ಲಿ ಅವರನ್ನ ಸಾಯಿಸಲಾಗುತ್ತೆ. ಇದಕ್ಕೆ ಪಿತೂರಿ ಸೂಕ್ಷ್ಮ ಲೋಕದ ಆತ್ಮಗಳ ಕಾರ್ಯಗಳು ಕೂಡ ನಡೀತಾ, ಅದಕ್ಕೆ ಕರ್ಮಫಲ ಕಾರಣ ಇರುತ್ತೆ, ಅದನ್ನ ಸ್ವೀಕರಿಸಿ ನಡೀತಕ್ಕಂಥ ದುಷ್ಟ ಕರ್ಮಗಳು ಕೂಡ ಕಾರಣ ಇರುತ್ತೆ. ನಾನು ಇಡೀ ಲೋಕ ಎಲ್ಲ ಕೂಡ ನಡೀತಾ ಇದೆ ಅಂದ್ರೆ ಭಗವಂತನ ಆಡಳಿತ ಇದೆ, ಭಗವಂತನ ಆಡಳಿತ ಮೀರಿ ನಡೀಲಿಕ್ಕಾಗೋದಿಲ್ಲ. ಈ ಸೂಕ್ಷ್ಮ ಲೋಕಗಳ ಆತ್ಮಗಳು ಪಿತೂರಿಯನ್ನ ಮಾಡ್ತಾವೆ ಅಂದ್ರೆ ಆ ಜೀವಾತ್ಮ ಅಂತ ದುಷ್ಟತೆಯನ್ನ ಸ್ವೀಕರಿಸ್ಬಿಟ್ಟಿರುತ್ತೆ. ಆ ದುಷ್ಟತೆಯನ್ನ ಸ್ವೀಕರಿಸಿದ್ರೆ ಆ ರೀತಿ ಆಗುತ್ತೆ. ಈಗ ಒಂದ್ ವೇಳೆ ಅನ್ಯಾಯದಿಂದ ಆ ರೀತಿಯಾಗಿ ಆಗ್ತಕ್ಕಂಥದ್ದು, ಯಾರು ದೇವರನ್ನ ನಂಬಿರಲ್ಲ, ದೈವಿಕಾಚರಣೆಯನ್ನ ಮಾಡಲ್ಲ ಅಂತವರಿಗೆ ಆ ರೀತಿ ಆಗುತ್ತೆ. ದೈವಿಕಾಚರಣೆಯನ್ನ ಮಾಡ್ತಕ್ಕಂಥವ್ರಿಗೆ ಪಿತೂರಿ ಮಾಡಿ ಯಾವುದೇ ಕಾರಣಕ್ಕೂ ಕೂಡ ಹಾನಿಗೆ ಒಳಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ದೈವ ಸಕಾರಾತ್ಮಕವಾಗಿದ್ದಂಥ ಪಕ್ಷದಲ್ಲಿ ಖಂಡಿತ ರಕ್ಷಿಸುತ್ತೆ. ಆದ್ರೆ ಇಡೀ ಲೋಕದಾದ್ಯಂತ ಏನು ಯಾವುದೇ ನಾಯಕ ವರ್ಗ ಇರ್ತಾವೆ, ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ಯಾವುದೇ ಸ್ಥಾನಮಾನದಲ್ಲಿರ್ಬೋದು, ನಿಗೂಢವಾಗಿರ್ಬೋದು, ಜನಗಳ ಮಧ್ಯೆ ಇರ್ಬೋದು, ಗುರುತು ಪರಿಚಯದಲ್ಲಿರ್ಬೋದು, ಅಥವಾ ಸಮಾಜಮುಖಿ ಹೆಸರನ್ನ ನೋಂದಣಿ ಮಾಡ್ಕೊಂಡಿರ್ಬೋದು, ನೋಂದಣಿ ಮಾಡ್ಕೊಳ್ದೇನು ಕೂಡ ಹಾಗೆ ಗೌಪ್ಯವಾಗಿ ಗೂಢತ್ವದಲ್ಲಿ ಇರ್ಬೋದು. ಯಾರ ಸಾವಿಗೂ ಕೂಡ ಸೂಕ್ಷ್ಮ ಲೋಕದ ಆತ್ಮಗಳ ಈ ಒಂದು ಐಡಿಯಾ ಅಂತ ಏನ್ ಹೇಳ್ತಾರೆ, ಜಾಲ ಅಂತ ಏನ್ ಹೇಳ್ತಾರೆ, ಪಿತೂರಿ ಅಂತ ಏನ್ ಹೇಳ್ತಾರೆ, ಆ ಪಿತೂರಿಗಳು ಅವಶ್ಯವಾಗಿರ್ತವೆ. ಯಾಕೆಂದ್ರೆ ಅವರು ಒಂದು ಪ್ಲಾನಿಂಗು, ಒಂದು ಜ್ಞಾನ, ಒಂದು ಸಂಪರ್ಕ, ಆ ಈ ರೀತಿಯಾದಂಥ ಮನುಷ್ಯನ, ಒಬ್ಬ ಮನುಷ್ಯ ಅಥವಾ ಒಂದು ಗುಂಪಿನ ಮನುಷ್ಯನನ್ನ ವಿರುದ್ಧ ಕಟ್ಟಬೇಕು ಅಂತಂದ್ರೆ ಸಾಮಾನ್ಯ ಮನುಷ್ಯನಿಗೆ ಸಾಧ್ಯನೇ ಇಲ್ಲ. ಮನುಷ್ಯ ಒಂದು ಐದಡಿಯಿಂದ ಆರಡಿ ಇದ್ದು ಸೀಮಿತ ಇದ್ದಾನೆ. ಅವನ ಸೀಮಿತ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಅವನು ಒಂದು ಎಲೆಕ್ಟ್ರಾನಿಕ್ ಮಾಧ್ಯಮದ ರೀತಿಯಾಗಿ, ಏನು ಈಗ ಏರ್ಟೆಲ್ ಟವರ್ ಇರ್ತಾವಲ್ಲ, ಆ ರೀತಿಯಾಗಿ ಒಂದು ಮೈಂಡ್ ಅದಕ್ಕಿಂತಾನು ಕೂಡ ಅಗಾಧ ಶಕ್ತಿ ಇದೆ, ಬ್ರಹ್ಮತ್ವದ ಶಕ್ತಿ ಇದೆ. ಆದ್ರೆ ಅವನು ಈ ಲೋಕದಲ್ಲಿದ್ದು ಆ ಶಕ್ತಿಯನ್ನ ಆತ್ಮಗಳು ಉಪಯೋಗಿಸುವಂತೆ ಉಪಯೋಗಿಸ್ತಕ್ಕಂಥ ಕಾರ್ಯವಿಧಾನಕ್ಕೆ ಅವನು ಮುಂದಾಗೋದಿಲ್ಲ. ಏಕೆಂದ್ರೆ ಅವನಿಗೆ ಇಷ್ಟ ಇರೋದಿಲ್ಲ. ಯಾವ ರೀತಿಯಾಗಿ ಟವರ್ ರೀತಿಯಾಗಿ ನನ್ನ ಇದನ್ನು ಬಳಸಬೇಕು, ಹಾನಿಯನ್ನು ಮಾಡಬೇಕು, ಈ ತರ ವಿಧಾನಕ್ಕೆ ಇರೋದಿಲ್ಲ. ಆ ಒಂದು ಕ್ಷೇತ್ರದಲ್ಲಿ ಅಂದ್ರೆ ಸೂಕ್ಷ್ಮ ಲೋಕದಲ್ಲಿ ಅವು ಟವರ್ಗಿಂತಾನು ಹೆಚ್ಚಿನ ಸ್ಥಾನದಲ್ಲಿರ್ತಾವೆ. ನೋಡ್ತಕ್ಕಂಥದ್ದು, ಕೇಳ್ತಕ್ಕಂಥದ್ದು, ಸಂಪರ್ಕ ತಿಳಿತಕ್ಕಂಥದ್ದು ಅವಕ್ಕೆ ಸರಳ ಮತ್ತು ಸೂಕ್ಷ್ಮ. ಸೂಕ್ಷ್ಮವಾಗಿ ಇರೋ ಕಾರಣದಿಂದ ಸೂಕ್ಷ್ಮ ವಿಷಯಗಳನ್ನ ತಿಳಿಯುತ್ತೆ. ಮನುಷ್ಯನಿಗೆ ಆಗೋದಿಲ್ಲ. ಒಂದು ಐದರಿಂದ ಆರು ಅಡಿ ಇರ್ತಕ್ಕಂಥ ಒಬ್ಬ ಮನುಷ್ಯನಿಗೆ ಆ ರೀತಿಯಾದಂಥ ಕಾರ್ಯವಿಧಾನವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾವ ಒಂದು ಈ ದೇಹಗಳು ಮುಖ್ಯ ವಾಹಿನಿಯಲ್ಲಿ ಇರ್ತಾವೆ, ಅವುಗಳು ಇನ್ನೂ ಕೂಡ ಆಯಸ್ಸಿದ್ದೇ ಕೂಡ ನಷ್ಟಗೊಳ್ತಾವೆ. ಅಂತ ಸಂದರ್ಭದಲ್ಲಿ ಆತ್ಮಗಳ ಪಿತೂರಿ ಅವಶ್ಯವಾಗಿರುತ್ತೆ. ಆ ಆತ್ಮಗಳ ಪಿತೂರಿಯಿಂದಾನೇ ಹತ್ತಿರದಲ್ಲೂ ಕೂಡ ಶತ್ರುಗಳು ಉತ್ಪನ್ನ ಆಗ್ತಾರೆ, ದೂರದಲ್ಲೂ ಉತ್ಪನ್ನ ಆಗ್ತಾರೆ, ಗೋಚರ ಇರ್ತಕ್ಕಂಥವ್ರು, ಪರಿಚಯ ಇರೋರು, ಪರಿಚಯ ಇಲ್ಲದೆ ಇರ್ತಕ್ಕಂಥ ಎಲ್ಲ ಆ ಈ ದೇಹಗಳು ಕೂಡ ಶತ್ರುತ್ವಕ್ಕೆ ಆ ಮನುಷ್ಯನ ಜೊತೆಗೆ ಸೇರ್ಪಡೆಗೊಳ್ತಾರೆ. ಆ ಸಂದರ್ಭದಲ್ಲಿ ಏನು ಆಗ್ತವೆ ಅಂತ ಸಂದರ್ಭ ಬಂದಂತ ಸಂದರ್ಭದಲ್ಲಿ ಯಾವಾಗ ಜೀವಾತ್ಮದ ದುಷ್ಟತೆ ಎಂಬತಕ್ಕಂಥದ್ದು ಮೇರೆ ಮೀರುತ್ತೆ ಮತ್ತೆ ಜೀವಾತ್ಮದ ಕಾನ್ಶಿಯಸ್ನೆಸ್ ಅದ್ರ ಮೇಲೆ ಇರೋದಿಲ್ಲ. ಆಗ ಯಾವುದೇ ಸಮುದಾಯದ ಯಾವುದೇ ಮುಖಂಡನ, ಯಾವುದೇ ಹೆಣ್ಮಕ್ಳು, ಯಾವುದೇ ಗಂಡ್ಮಕ್ಳ ಅಂತ ಸಂದರ್ಭದಲ್ಲಿ ಇದ್ದಂತಹ ಪಕ್ಷದಲ್ಲಿ ಆಗ ಆ ಜೀವಕ್ಕೆ ಬಾಧೆ ಆಗುತ್ತೆ, ದೇಹವನ್ನ ಆ ಜೀವದಿಂದ ಬೇರ್ಪಡಿಸಲಾಗುತ್ತೆ. ಈಗ ಸಮಾಜದಲ್ಲಿ ಸೂಕ್ಷ್ಮ ಲೋಕದ ಆತ್ಮಗಳ ಕಾರ್ಯವೈಖರಿ ನೂರರಲ್ಲಿ ಎಂಬತ್ತು ಪ್ರತಿಶತ ಇರುತ್ತೆ. ಅಕಾಲ ಮೃತ್ಯುವಿಗೆ ಒಬ್ಬ ನಾಯಕತ್ವದಲ್ಲಿ ಇರ್ತಕ್ಕಂಥವ್ರು ನಷ್ಟವನ್ನ ಹೊಂದ್ತಾರೆ, ದೇಹವನ್ನ ಕಳ್ಕೋತಾರೆ, ಅವರು ಅಕಾಲ ಮೃತ್ಯುಗೆ ಗುರಿ ಆಗ್ತಾರೆ. ಅಂದ್ರೆ ಅವ್ರಿಗಿನ್ನೂ ವಯಸ್ಸಿದೆ, ಆಯಸ್ಸಿದೆ, ಅದಕ್ಕೆ ಮುಂಚೆ ಕಳ್ಕೋತಾರೆ ಅಂತ ಅಂದ್ರೆ ಅದರಲ್ಲಿ ನೂರರಲ್ಲಿ ಎಂಬತ್ತು ಪ್ರತಿಶತ ಸೂಕ್ಷ್ಮ ಲೋಕದ ಆತ್ಮಗಳ ಕಾರಣ ಇರ್ತಾವೆ. ಅದೇನ್ ಇಲ್ಲಿ ಭೂಮಿ ಮೇಲೆ ಇರ್ತಕ್ಕಂಥ ಮೇಲೆ ಹಾರ್ಲೇರ್ದ ಹಾರಲಿಕ್ಕೆ ಆಗದೆ ಇರ್ತಕ್ಕಂಥ ಭೂತಪ್ರೇತಗಳೇ ಕಾರಣ ಅಂತಲ್ಲ, ಹಾ ಅವುಗಳಿಗೂ ಅಷ್ಟೊಂದು ಪ್ರಬಲ ಶಕ್ತಿ ಇರೋದಿಲ್ಲ. ಯಾವ ಹಾರ್ತಾವೆ, ಯಾವ ಸೂಕ್ಷ್ಮ ಲೋಕದಲ್ಲಿ ಸ್ಥಾನವನ್ನ ಮಾಡ್ಕೊಂಡಿದ್ದಾವೆ, ಅನ್ಯ ಲೋಕಗಳಲ್ಲಿ ಇದ್ದಾವೆ, ವಿಪರೀತವಾದಂಥ ಜ್ಞಾನ, ವಿಪರೀತವಾದಂಥ ಸೂಕ್ಷ್ಮ ಲೋಕದ ಶಕ್ತಿಯನ್ನ ಅರ್ತಿರ್ತಾವೆ, ಕಾರ್ಯವನ್ನ ಅರ್ತಿರ್ತಾವೆ. ಆ ತಯಾರು ಮಾಡ್ತಕ್ಕಂಥದ್ದು, ಬದಲಾವಣೆ ಮಾಡ್ತಕ್ಕಂಥದ್ದು, ನಷ್ಟಗೊಳಿಸ್ತಕ್ಕಂಥದ್ದು, ಇದನ್ನ ಸೂಕ್ಷ್ಮವಾಗಿಯೇ ಕಾರ್ಯವನ್ನ ಮಾಡ್ತಾವೆ. ಆ ಒಂದು ಸೂಕ್ಷ್ಮ ಕಾರ್ಯದ ಕಾರಣದಿಂದ ಇಂಥ ಘಟನೆಗಳು ನಡೀತಾವೆ. ಯಾರಿಗಾದ್ರೂ ಏನಾದ್ರೂ ಅರ್ಥ ಆಗ್ಲಿಲ್ಲ ಅಂದ್ರೆ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ತಂತ್ರವಿಧಾನಗಳಲ್ಲಿ, ವಿದ್ಯೆಗಳಲ್ಲಿ, ಶಕ್ತಿಗಳಲ್ಲಿ ಇದರಲ್ಲಿ ಸಕಾರಾತ್ಮಕ ನಕಾರಾತ್ಮಕ ಎರಡು ದೃಷ್ಟಿಕೋನದ ಅಂಶಗಳು ಕೂಡ ಇರ್ತಾವೆ. ಘಟನೆ ಘಟನೆಗಳಲ್ಲ, ವಿಷಯಗಳು ಕೂಡ ಇರ್ತಾವೆ. ಆ ವಿಷಯಗಳನ್ನು ತಿಳಿದಾಗ ಅರ್ಥ ಆಗುತ್ತೆ. ಅದ್ರ ಮುಂದೆ ಮುಂದೆ ವಿಡಿಯೋಸ್ಗಳನ್ನ ನೋಡ್ತಾ ಇರಿ. ದೈವಾನುಗ್ರಹ ಯಾವ ವಿಷಯಕ್ಕೆ ಪ್ರೇರಣೆ ಆಗುತ್ತೆ ಆಗ ವಿಡಿಯೋದ ವಿಷಯಗಳು ಬರ್ತಾವೆ, ಆಗ ತಿಳಿಬೋದು. ಬೇರೆ ಬೇರೆ ರೀತಿಯಾದಂತಹ ಸೂಕ್ಷ್ಮ ಆತ್ಮಗಳು ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಜ್ಞಾನ ವಿಷಯ ವಿಚಾರಗಳೊಂದಿಗೆ ಯಾವ ರೀತಿಯಾಗಿ ಸೂಕ್ಷ್ಮವಾಗಿ ಏನೇನು ಸೃಷ್ಟಿ ಮಾಡ್ತಾವೆ, ಹೇಗೆ ಪರಿವರ್ತನೆ ಮಾಡ್ತಾ, ಹೇಗೆ ನಷ್ಟ ಮಾಡ್ತಾವೆ, ಇದರಲ್ಲಿ ಮನುಷ್ಯ ಹೇಗೆ ಸಿಲುಕೊಳ್ತಾನೆ, ಮನುಷ್ಯನ ಮೇಲೆ ಹೇಗೆ ದುಷ್ಪ್ರಭಾವ ಬೀರುತ್ತೆ, ಸಕಾರಾತ್ಮಕ ಪ್ರಭಾವ ಕೂಡ ಬ ಬೀಳುತ್ತೆ, ಹೇಗೆ ಲೋಕಗಳ ಮಧ್ಯೆ ಈ ಜನವರ್ಗ ಎಂಬತಕ್ಕಂಥದ್ದು ಆಡಳಿತದಲ್ಲೂ ಕಾರ್ಯದಲ್ಲೂ ಕೂಡ ಕಾರ್ಯವನ್ನು ಮಾಡ್ತಾ ಇದ್ದಾರೆ, ಅದಕ್ಕೆ ಯಾವ ರೀತಿಯಾದಂಥ ಸಹಕಾರಗಳು ಸಿಗ್ತಾವೆ ಅನ್ನೋದನ್ನು ತಿಳಿಬೋದು. ಈ ಒಂದು ಎಲ್ಲ ವಿಷಯಕ್ಕೂ ಸೂಕ್ಷ್ಮ ಲೋಕದ ಕೈವಾಡ ನೂರರಲ್ಲಿ ತೊಂಬತ್ತೊಂಬತ್ತು ಪ್ರತಿಶತ ಇದೆ.
ಅವರ ಕೈವಾಡ ಇಲ್ದಲ್ಲಿ ಈ ಮನುಷ್ಯ ಯಾವ ವರ್ಗನೂ ಕೂಡ ಸ್ವಯಂ ಪ್ರೇರಿತವಾಗಿ ಏನು ಮಾಡ್ತಕ್ಕಂಥ ಶಕ್ತಿನೇ ಹೊಂದಿಲ್ಲ. ಜೀವಾತ್ಮ ಬ್ರಹ್ಮ, ಅಹಂ ಬ್ರಹ್ಮಾಸ್ಮಿ ಅದಿದೆ, ಆದ್ರೆ ಅಷ್ಟು ಜಾಗೃತಿ ಆಗೋದಕ್ಕೆ ಈ ಶರೀರದಲ್ಲಿ ಆತ್ಮದ ಬಲ ಇಲ್ಲ, ಆತ್ಮದ ಶಕ್ತಿ ಇಲ್ಲ. ಆ ಆತ್ಮದ ಶಕ್ತಿ ಹೆಚ್ಚಾದ್ರೆ ಆಗ ಮಾತ್ರ ಯಾವ ಆಳ್ವಿಕೆಗೂ ಒಳಪಡೋದಿಲ್ಲ. ಯಾಕೆಂದ್ರೆ ಅದು ಗೊತ್ತಾಗ್ಬಿಡುತ್ತೆ, ನನ್ನ ಪವರ್ ಏನು, ನನ್ನ ಶಕ್ತಿ ಏನು, ನನ್ನ ಊರ್ಜೆ ಏನು, ನನ್ನ ಕಾರ್ಯ ಏನು, ನನ್ನ ಕ್ಷಮತೆ ಏನು, ನಾನು ಏನ್ ಮಾಡ್ಬೇಕು, ಅದೆಲ್ಲ ಕೂಡ ಆ ಆ ಒಂದು ಆತ್ಮಕ್ಕೆ ಗೊತ್ತಾಗುತ್ತೆ. ಈಗ ಯಾವಾಗ ಯಾರಿಗ್ ಗೊತ್ತಾಗ್ತಾ ಇಲ್ಲ, ಫಿಫ್ಟಿ ಫಿಫ್ಟಿ, ಎಚ್ಚರನೂ ಇದ್ದಾರೆ, ಸತ್ತು ಹೋಗಿದ್ದಾರೆ. ಈ ಕಡೆ ಸಕಾರಾತ್ಮಕವಾಗಿ ಬದುಕಲಿಕ್ಕೆ ಆ ಐವತ್ತು ಪ್ರತಿಶತ ಶಕ್ತಿ ಇಲ್ಲ, ಇಲ್ಲ ಪೂರ್ಣ ಸತ್ತು ಹೋಗೋದು, ನಷ್ಟ ಹೊಂದೋಣ ಅನ್ನ ಆ ರೀತಿಗೆ ಆತ್ಮದ ಶಕ್ತಿ ಇಲ್ಲ. ದೇಹವನ್ನ ಪಡಿಲಿಕ್ಕೆ, ದೇಹವನ್ನ ಬಳಸ್ಲಿಕ್ಕೆ, ದೇಹದಲ್ಲಿ ನಡಿಲಿಕ್ಕೆ ಆ ಐವತ್ತು ಪ್ರತಿಶತ ಶಕ್ತಿ ಇದೆ. ಆದ್ರೆ ನಾನು ಏನು ಸಕಾರಾತ್ಮಕ ಅನ್ನೋದನ್ನು ತಿಳಿಯೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲ, ನಷ್ಟ ಹೊಂದೋದಕ್ಕೂ ಕೂಡ ಇಲ್ಲ. ಈ ರೀತಿಯ ಅರ್ಧ ಸ್ಥಿತಿಯಲ್ಲಿ ಇರ್ತಕ್ಕಂಥ ಕಾರಣದಿಂದ ಪೂರ್ಣ ಜ್ಞಾನನೂ ಇಲ್ಲ, ಪೂರ್ಣ ಶಕ್ತಿನೂ ಇಲ್ಲ, ಈ ಗೊಂದಲಮಯ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಅದರಿಂದಾಗಿ ಧ್ಯಾನ, ಶಕ್ತಿ, ಪೂಜೆ ಇತ್ಯಾದಿ ಕಾರ್ಯಗಳನ್ನು ಮಾಡಿದಂಥ ಪಕ್ಷದಲ್ಲಿ ಆತ್ಮಕ್ಕೆ ಬಲ ಸಿಗುತ್ತೆ, ಅವರಿಗೆ ಹೆಚ್ಚಿನ ಜ್ಞಾನನೂ ಇರುತ್ತೆ, ಹೆಚ್ಚಿನ ಶಕ್ತಿನೂ ಕೂಡ ಲಭ್ಯ ಆಗುತ್ತೆ. ಏಕೆಂದ್ರೆ ಆತ್ಮಶಾಶ್ವತ, ಈ ಆತ್ಮದ ಶಕ್ತಿ ವಿಚ್ಛಿನ್ನ ಅಂದ್ರೆ ಭಿನ್ನಗೊಳಿಸ್ಲಿಕ್ಕಾಗೋದಿಲ್ಲ, ಆ ರೀತಿಯಾಗಿ ಸಕಾರಾತ್ಮಕವಾಗಿರುತ್ತೆ. ಆತ್ಮದ ಶಕ್ತಿಯನ್ನ ಅರ್ತಕ್ಕಂಥವ್ರು, ಜ್ಞಾನವನ್ನ ಅರ್ತಕ್ಕಂಥವ್ರು ಹಲವು ಸೂಕ್ಷ್ಮ ಲೋಕದ ಎಲ್ಲ ಕಾರ್ಯವೈಖರಿಗಳ ಬಗ್ಗೆ ತಿಳಿದಿರ್ತಾರೆ. ಹಾಗಾಗಿ ತಿಳ್ತಕ್ಕಂಥದ್ದು ಅಗತ್ಯ. ಎಲ್ಲರ ಆತ್ಮವೂ ಕೂಡ ದೇಹದಲ್ಲಿ ಏನಿರುತ್ತೆ ಸಕಾರಾತ್ಮಕ ಆ ಗುಣ ನಡತೆಯನ್ನು ಇದ್ದಂಥ ಪಕ್ಷದಲ್ಲಿ ದೈವಿಕ ಶಕ್ತಿಯನ್ನು ಪಡೀಲಿಕ್ಕೆ, ಆ ಸೂಕ್ಷ್ಮ ಲೋಕದ ಶಕ್ತಿಯನ್ನು ಪಡೀಲಿಕ್ಕೆ ಯೋಗ್ಯವಾಗಿರುತ್ತೆ. ಆ ಯಾರು ಆತ್ಮದ ಶಕ್ತಿಯನ್ನ ಕುಗ್ಗಿಸಿಕೊಳ್ತಕ್ಕಂತಹ, ಆ ಆತ್ಮಕ್ಕೆ ವಿರುದ್ಧವಾದಂತಹ ಶಕ್ತಿ ಅರ್ಜನೆಯನ್ನು ಮಾಡ್ಕೋತಾರೆ, ಅದು ಕಡಿಮೆ ಆಗುತ್ತೆ, ಅದ್ರ ಬಲ ಕಡಿಮೆ ಆಗುತ್ತೆ. ಒಂದೊಂದೇ ಆವರಣ, ಆತ್ಮದ ಒಂದೊಂದೇ ಲೇಯರ್, ಆವರಣ ಆವರಣ. ಈಗ ನೀವು ಒಂದು ಟಾರ್ಚ್ ಬಿಟ್ಟಿರ್ತೀರ, ಅದು ಬ್ಯಾಟ್ರಿ ಏನು ಅದರಲ್ಲಿ ಬ್ಯಾಟ್ರಿಲಿ ಇರ್ತಕ್ಕಂಥ ಚಾರ್ಜ್ ಕಡಿಮೆ ಆಗ್ತಾರೆ. ಆಗೇನಾಗುತ್ತೆ, ನೀವು ಆಫ್ ಮಾಡ್ದೋದ್ರು ಆ ಬ್ಯಾಟ್ರಿಯ ಬೆಳಕು ಹಂತ ಹಂತವಾಗಿ ನಿಧಾನವಾಗಿ ನಿಧಾನವಾಗಿ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬರುತ್ತೆ. ಚಾರ್ಜ್ ಕಡಿಮೆ ಆಯ್ತು ಅದಕ್ಕೆ ಬೆಳಕಿಲ್ಲ ಅಂತೀರಲ್ವಾ, ಹಾಗೆ ಅದ ಅದನ್ನ ಹಂತವನ್ನ ತಿಳಿರಿ, ನಿಧಾನವಾಗಿ ಕಡಿಮೆ ಆಗ್ತಾ ಹೇಗೆ ಬರುತ್ತೆ ಹಾಗೆ ಆತ್ಮದಲ್ಲಿ ಯಾರು ದೇಹವನ್ನ ಹೊಂದಿದ್ದು, ಆತ್ಮವನ್ನ ಈ ದೇಹದಲ್ಲಿ ಹೊಂದಿದ್ದು, ಈ ದೇಹದ ಮೂಲಕ ಕೆಟ್ಟ ಕಾರ್ಯಗಳನ್ನು ಮಾಡ್ತಾರೆ, ಹಾಗೆ ಟಾರ್ಚಿನಲ್ಲಿ ಬೆಳಕು ಕಡಿಮೆ ಆಗದಂತೆ ಆತ್ಮದ ಶಕ್ತಿ ಕೂಡ ಕಡಿಮೆ ಆಗುತ್ತೆ. ಯಾವಾಗ ಸಕಾರಾತ್ಮಕ ಕಾರ್ಯವನ್ನು ಮಾಡ್ತಾರೆ ಆಗ ಚಾರ್ಜ್ ಮಾಡಿದ್ರೆ ಬ್ಯಾಟ್ರಿಯಲ್ಲಿ ಬೆಳಕು ಹೇಗೆ ಬರುತ್ತೆ, ಆಗ ಆತ್ಮದಲ್ಲೂ ಕೂಡ ಪ್ರಕಾಶ ಬರುತ್ತೆ, ಶಕ್ತಿ ಬರುತ್ತೆ. ಇದನ್ನು ತಿಳಿಬಹುದು ಅಂತ ಹೇಳ್ತಾ ಸೂಕ್ಷ್ಮ ಲೋಕದ ಆತ್ಮಗಳ ಕಾರ್ಯ ಮನುಷ್ಯನನ್ನ ನಷ್ಟಗೊಳಿಸುವಲ್ಲಿ ಪ್ರಮುಖ ಪಾತ್ರವನ್ನು ಕೂಡ ನಿರ್ವಹಿಸ್ತಾವೆ. ಆ ಅವುಗಳೇ ಕಾರ್ಯವೈಖರಿಯನ್ನು ಕೂಡ ಮಾಡ್ತಾ ಇರೋದು. ಇದಕ್ಕೆ ನಿಬಂಧನೆಗಳು, ಆ ಕಂಡೀಷನ್ಗಳು ಅಂತ ಧಾರ್ಮಿಕವಾಗಿಯೂ ಕೂಡ ಇದ್ದಾವೆ. ಅದರ ಉಲ್ಲಂಘನೆಯನ್ನು ಮಾಡ್ಲಿಕ್ಕೆ ಯಾರು ಕೂಡ ಪ್ರಯತ್ನವನ್ನ ಮಾಡಬೇಡಿ ಅಂತ ಹೇಳ್ತಾ, ಹಾ, ಅದ್ರ ಬಗ್ಗೆ ತಿಳಿಸೋಣ. ಈಗ ಯಾವ್ಯಾವ ವಿಭಾಗದಲ್ಲಿ ಯಾರು ಉಮಾಶಂಕರ್ ಉಮಾ ಕಮೆಂಟ್ ಮಾಡ್ತಿದ್ದಾರೆ, ಬೇರೆ ಬೇರೆ ವಿಭಾಗಗಳಲ್ಲಿ ಬೇರೆ ಬೇರೆ ಧರ್ಮದಲ್ಲಿ ಆಗ್ತಕ್ಕಂಥ ತಾಂತ್ರಿಕ ಕ್ರಿಯೆಗಳು, ಆ ಅದರಿಂದ ಆಗ್ತಕ್ಕಂಥ ದುಷ್ಪರಿಣಾಮ, ಅದರಿಂದ ಯಾವ್ಯಾವ ರೀತಿಯಾದಂಥ ಮನುಷ್ಯ ಸಮಸ್ಯೆ ಪಡ್ತಾ ಇದ್ದಾನೆ, ಬೇರೆ ಧರ್ಮದವರು ಈ ಇನ್ನೊಂದು ಧರ್ಮದ ಮೇಲೆ ಹೇಗೆ ತಾಂತ್ರಿಕ ಕ್ರಿಯೆ ಮಾಡ್ತಾರೆ, ಆಗ ಯಾವ ರೀತಿಯಾದಂಥ ಕಾರ್ಯವೈಖರಿ ನಡೀತಾವೆ, ಆ ಅದರಲ್ಲಿ ಇರ್ತಕ್ಕಂಥ ವಿಶಿಷ್ಟತೆ ಏನು, ವಿಚಿತ್ರತೆ ಏನು ಹೇಳ್ತೇನೆ. ಈ ಈ ಒಂದು ಟಾಪಿಕ್ ಏನಿದೆ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಈಗ ನಾನು ವಿಡಿಯೋ ಮಾಡಿದ್ದೇನಿದೆ, ಇದು ಅದೇ ರೀತಿಯಾದಂಥ ತಾಂತ್ರಿಕ ಕ್ರಿಯೆಗಳು. ಅದು ಗೊತ್ತಿರೋದಿಲ್ಲ. ಅದು ಒಂದು ರೀತಿಯಾಗಿ ಹೇಳ್ಬೇಕಂತೆ ಆ ತುಂಬಾ ಆಳಮಟ್ಟದ ಗಹನವಾದಂತಹ, ಯಾರಿಗೆ ಯಾರು ಋಷಿ ಮುನಿಯ ರೀತಿಯಾಗಿ ಕೂತ್ಕೊಂಡು ಅನ್ಯ ಬ್ರಹ್ಮಾಂಡಗಳೊಂದಿಗೆ ಕನೆಕ್ಟಿವಿಟಿ ಇದ್ದು ಅಲ್ಲಿನ ಶಕ್ತಿ ಕಾರ್ಯ ವಿಧಾನದ ತಾಂತ್ರಿಕ ಸಕಾರಾತ್ಮಕ ತಾಂತ್ರಿಕ ಕ್ರಿಯೆಗಳನ್ನ ತಿಳಿದಿರ್ತಾರೆ, ಅದನ್ನ ನಕಾರಾತ್ಮಕವಾಗಿ ಬಳಸ್ಕೊಳ್ತಾ ಇರ್ತಾರೆ. ಆ ವಿಷಯಗಳು ಕೂಡ ಒಳಗೊಂಡಿದೆ ಈ ವಿಡಿಯೋದ ಟಾಪಿಕ್ ಒಳಗೊಂಡಿದೆ. ಈಗ ಯಾರು ನೀವು ಕಮೆಂಟ್ ಮಾಡ್ತಾ ಇದ್ದೀರಿ, ಅನ್ಯ ಧರ್ಮದಲ್ಲೂ ಕೂಡ ಅನ್ಯ ದೇಶಗಳಲ್ಲೂ ಕೂಡ ತಾಂತ್ರಿಕ ಕ್ರಿಯೆಗಳನ್ನ ನಡೆಸಲಾಗುತ್ತೆ. ಯಾವ್ಯಾವ ರೀತಿಯಾದಂಥ ವಿಚಿತ್ರ ತಾಂತ್ರಿಕ ಕ್ರಿಯೆಗಳು ಇರ್ತಾವೆ, ಏನು ಪರಿಣಾಮ ಆಗುತ್ತೆ, ದೇಹದ ಮೇಲೆ ಯಾವ ರೀತಿಯಾದಂತಹ ಈ ಹಾನಿಕಾರಕ ಕಾರ್ಯಗಳಾಗ್ತಾವೆ, ಅದನ್ನು ಹೇಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು, ಇದೆಲ್ಲವನ್ನು ಕೂಡ ಮುಂದಿನ ವಿಡಿಯೋಗಳಲ್ಲಿ, ಆ ಮುಂದೆ ಮುಂದೆ ಬರ್ತಕ್ಕಂಥ ಹಂತ ಹಂತದ ವಿಡಿಯೋಗಳಲ್ಲಿ ದೈವ ಪ್ರೇರಣೆ ಯಾವ ವಿಷಯಕ್ಕಾಗುತ್ತೆ ಅದನ್ನು ನಾನು ವಿಡಿಯೋ ಮಾಡ್ತೇನೆ. ಅದರಲ್ಲಿ ಜನ ನೋಡ್ತಾರೋ ನೋಡಲ್ವೋ ಅದು ಭಗವಂತನಿಗೆ ಬಿಟ್ಟಿದ್ದು. ಹಾಗಾಗಿ ಯಾವಾಗ ಪ್ರೇರಣೆ ಆಗುತ್ತೆ ಆಗ ವಿಡಿಯೋಸ್ಗಳು ಬರ್ತವೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದು ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಡುವಂಥದ್ದಂಥ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಡುವಂಥದ್ದಂಥ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳು, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವ್ಯವಹಾರಗಳು ಕೈಗೂಡದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ, ಪೌಡರ್ ಕೂಡ ಲಭ್ಯ ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ. ಕಾನೂನಾತ್ಮಕ ಸಮಸ್ಯೆಗಳಿದ್ರೆ, ತಂತ್ರ ಮಾಂತ್ರ ಬಾಧೆಗಳ ಸಮಸ್ಯೆಗಳಿದ್ರೆ phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.